ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಈಡಿಗೆ ಜಗ್ಗದ ಕೈ ಶಾಸಕರು! ಈಡಿ ದಾಳಿ ಮುಗಿದ ನಂತರ ಮಾಧ್ಯಮದವರೊಂದಿಗೆ ಸ್ಫೋಟಕ ಮಾಹಿತಿ ಬಿಚ್ಚಿಟ್ಟ ಸಂಸದ ಇ ತುಕಾರಾಂ ಮತ್ತು ಬಳ್ಳಾರಿ ಶಾಸಕರಾದ ನಾರಾ ಭರತ್ ರೆಡ್ಡಿ. ವರದಿಗಾರರು ಮಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಬಂದು ನಾವು ಸರ್ಚ್ ವಾರೆಂಟ್ ಮಾಡ್ತೀವಿ ಅಂತೇಳಿ ನೋಟಿಸ್ ತಂದಿತ್ತು. ನಾನು ಸ್ವಾಗತ ಮಾಡಿಬಿಟ್ಟು ಅವರಿಗೆ ಏನು ಬೇಕೋ ಹಿಂಗೆ ಬಂದಿದ್ದೀವಿ ಅಂತೇಳಿ, ಬೆಂಗಳೂರಿಂದ ಬಂದಿದ್ದೀವಿ ಅಂತೇಳಿದ್ರು. ಆಯಿತು ಮಾಡ್ಕೊಳ್ಳಿ ಅಂತ ಅಂತೇಳಿ ಆರೂವರೆಯಿಂದ ಎಂಟು ನಲವತ್ತರವರೆಗೆ ಇಲ್ಲೇ ಮಠ ಕಂಪ್ಲೀಟಾಗಿ ಎಲ್ಲ ದಾಖಲಾತಿಗಳನ್ನ ಎಲ್ಲದನ್ನು ಕೂಡ ಸರ್ಚ್ ಮಾಡಿದರು. ರಿಗಾರ್ಡಿಂಗ್ ನಾನು ನಾಲ್ಕೆಲ್ಲ ಡೀಟೇಲ್ಸ್ ಎಲ್ಲ ತಗೊಂಡಿದ್ದಾರೆ. ನಾವು ಯಾವಾಗಲಿಂದ ಕಂಟೆಸ್ಟ್ ಮಾಡಿದ್ದೀನಿ, ನನ್ನ ಕ್ವಾಲಿಫಿಕೇಷನ್ ಏನು, ನಮ್ಮ ಫ್ಯಾಮಿಲಿಗೆ ಎಷ್ಟು ಜನ ಇದ್ದೀವಿ, ಎಲ್ಲದು ಕೂಡ ಡೀಟೇಲ್ಸ್ ಕೇಳಿದ್ರು. ಎಲ್ಲ ಹೇಳಿದ್ದೀನಿ ಕಂಪ್ಲೀಟಾಗಿ ನನ್ನ ಸ್ಟಡೀಸು, ಆಮೇಲೆ ನಾನು ಮೊದಲು ಕಂಪ್ನಿ ಕೆಲಸ ಮಾಡಿದ್ದು, ತದನಂತರ ರಾಜಕೀಯವಾಗಿ ಬಂದಿದ್ದು, ನಾಲ್ಕು ಬಾರಿ ಶಾಸಕನಾಗಿದ್ದು, ಮತ್ತು ಅಲ್ಪಾವಧಿಗೆ ನಾನು ಸಚಿವನಾಗಿದ್ದು, ಅದಾದ ನಂತರ ಎಂ ಪಿ ಆಗಿದ್ದು, ಈ ಥರ ಸಾರ್ವಜನಿಕ ಜೀವನದಲ್ಲಿ ಇವತ್ತು ನಾನು ನಡ್ಕೊಂಡು ಬಂದಿದ್ದೀನಿ ಅಂತೇಳಿ ನೀಟಾಗೆಲ್ಲ ಸ್ಟೇಟ್ಮೆಂಟ್ ಕೇಳಿದ್ರು. ಅದರಲ್ಲಿ ಅಸೆಟ್ಸ್ ಆ್ಯಂಡ್ ಲ್ಯಾಬಿಲಿಟೀಸು ಲೋಕಾಯುಕ್ತದೆಲ್ಲ ಕೇಳಿ ನಾನು ಲೋಕಾಯುಕ್ತದಲ್ಲೆಲ್ಲ ಕೊಟ್ಟಿದ್ದೀನಿ. ಇಷ್ಟು ವರ್ಷ ನನ್ನ ರಾಜಕೀಯ ಜೀವನದಾಗ ನಾವು ಸಾರ್ವಜನಿಕ ಜೀವನದಲ್ಲಿ ನಾರ್ಮಲಿ ವರ್ಷನೂ ನಾವು ಕೊಡ್ತೀವಿ, ಅದೇ ಸ್ಟೇಟ್ಮೆಂಟೇ ನಾನೆಲ್ಲ ಕೊಟ್ಟಿದ್ದೀನಿ. ಅದಾದಮೇಲೆ ವಾಲ್ಮೀಕಿ ನಿಗಮದ ಕೂಡ ಎಲ್ಲ ಕೇಳಿದರು. ಅವರೆಲ್ಲ ಕೇಳಿದಾಗ ನಾನು ಹೇಳಿದ್ದೀನಿ ನನಗೂ ಇದಕ್ಕೂ ಸಂಬಂಧ ಯಾವುದಿಲ್ಲ ಅಂತಂತೆಲ್ಲ ಸ್ಟೇಟ್ಮೆಂಟ್ ಎಲ್ಲ ಮಾಡಿಸಿದ್ದೀನಿ ನಾನೆಲ್ಲದೂ ಕೂಡ. ಅದು ಅವರು ಕೋರ್ಟ್ ಲೆವೆಲಲ್ಲಿ ಅದನ್ನು ಕೇಳ್ಕೊಂತಾರೆ.
ಈಗ ನಾಳೆ ಬರ್ತಾರೆ ಸರ್, ಮತ್ತೆ ಅದ್ರ ಅದ್ರ ಮಾಹಿತಿ ಏನಾದ್ರು ಹೇಳಿದ್ರ?
ನಾನು ಎನಿ ಟೈಮ್ ದಿನ ಬಂದರೂ ಕೂಡ ನಂದೇನು ಪ್ರಾಬ್ಲಮ್ ಇಲ್ಲ.
ಈಗ ಒಂದು ಇಲ್ಲಿ ಮೇನ್ ಇರೋದು ಸರ, ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ನಿಮ್ಮ ಚುನಾವಣೆಗೆ ಮತ್ತು ನಿಮ್ಮ ಪತ್ನಿ ಚುನಾವಣೆಗೆ ಬಳಕೆ ಆಗಿದೆ ಅನ್ನೋದು ಒಂದು ಆರೋಪ ಇದೆ ಸರ್.
ಸರ್, ನನಗೆ ನೋಡಿ ಅದಕ್ಕೆ ಇದಕ್ಕೂ ಸಂಬಂಧನೇ ಇಲ್ಲ ನನಗೆ. ಅದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ, ನನಗೆ ಗೊತ್ತೂ ಇಲ್ಲ ಕೂಡ ಅದ್ರದ್ದೆಲ್ಲ.
ಹ್ಮ್
I same ಸ್ಟೇಟ್ಮೆಂಟೇ ನಾನು ಅದನ್ನು ಮಾಡ್ತೀನಿ. ನನಗೂ ಅದಕ್ಕೂ ಸಂಬಂಧ ಇಲ್ಲ, ಅರ್ಥ ಆಯ್ತಾ ಇಲ್ಲ, ನನಗೂ ಗೊತ್ತೂ ಇಲ್ಲ ಅದರದ್ದು.
ಹಾ
ಸರ್, ಇದು
ಎಷ್ಟು ಜನ ತಂಡ ಬಂದು ಎಷ್ಟು
ಈಗ
ಉದ್ದೇಶಪೂರ್ವಕ ದಾಳಿನ ಹೇಗೆ ಅಂತ?
ಜನ ತಂಡ ಬಂದಿದೆ ಸರ್? ಎಷ್ಟು ಜನ ಅಧಿಕಾರಿಗಳು ಬೆಳಗಿಂದ?
Two three six members, ಆರು ಜನ ತಂಡ ಬಂದಿತ್ತು ವಿತ್
six members.
ಅಲ್ಲ ಸರ್, ಈಗ ಕಾಂಗ್ರೆಸ್ ನಾಯಕರನ್ನೇ ಟಾರ್ಗೆಟ್ ಮಾಡೋದು ಉದ್ದೇಶಪೂರ್ವಕ ದಾಳಿ ಅಂತೀರಾ ಹೇಗೆ ಅಂತ ಇದು?
ಇವರು ಪೊಲೀಸ್ನವರು ಎಲ್ಲ. ನೋಡ್ ಬ್ರದರ್, ನಾವೆಲ್ಲದೂ ಕೂಡ ಕಾಂಗ್ರೆಸ್ ಸ್ವತಂತ್ರ ಬಂದಾಗ್ಲಿಂದ ಎಲ್ಲ ಹೋರಾಟ ಮಾಡ್ಕೊಂಡು ಮಾಡಿ ದೇಶಕ್ಕೆ ಸ್ವತಂತ್ರ ಕೊಟ್ಟಾಗ್ಲಿಂದ ಹೋರಾಟ ಮಾಡ್ಕೊಂಡೇ ಬಂದಿದೆ. ಕಾಂಗ್ರೆಸ್ಸಿನ ಸಿದ್ಧಾಂತನೇ ಹೋರಾಟ. ನಾವು ಹೋರಾಟ ಮಾಡ್ಕೊಂಡು ಅದು ಸತ್ಯ ಏನಿದೆ ಅದನ್ನೇ ಜನಕ್ಕೆ ತಿಳಿಸಂತ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತೀವಿ. ಅದು ನಮ್ಮ ಜಯಮಾನ ಕಾಂಗ್ರೆಸ್.
ತುಕಾರಾಮ್ ಅವರಿಗೆ ಇಡಿ ಅವರ ಯಾವ ಭಯನೂ ಇಲ್ಲ.
ನೋಡಪ್ಪ, ನಾನು ಹುಟ್ಟಿದಾಗ್ಲಿಂದ ಇಲ್ಲೇ ಮಟ್ಟ ಯಾರ್ದು ಭಯ ಇಲ್ಲ ನನಗೆ.
ಹಾ
ಹ್ಮ್ ನಾನು ಪ್ರಾಮಾಣಿಕವಾಗಿ ಜನರ ಪ್ರೀತಿ ವಿಶ್ವಾಸ ಏನೈತೆ, ಜನರು ಇಲ್ಲಿದ್ರೆ ಆರಾರು ಬಾರಿ ಗೆಲ್ಲಿಸ್ತಾರೇನ್ರಿ? ಪ್ರೀತಿ ಅಭಿಮಾನ ಇರೋದಕ್ಕೆ ತಾನೇ ಇಲ್ಲಿ ಗೆಲ್ಸಿರೋದು. ನಾನು ಹೆಂಗೆ ಜನ ಪ್ರೀತಿ ಐತೆ ಹಂಗೆ ಸತ್ಯವಾಗಿ ನಾನು ಇವತ್ತು ಚುನಾವಣೆ ಮಾಡ್ತೀನಿ. ಇದರಿಂದಾಗಿ ಅವರು ವಿಶ್ವಾಸ ಇಟ್ಟಾರೆ, ಅವ್ರ ಮೇಲೆ ನಾನು ವಿಶ್ವಾಸ ಇಟ್ಟಿದ್ದೀನಿ.
ಸೊ ವಾಲ್ಮೀಕಿ ಹಗರಣ ಸಂಬಂಧಪಟ್ಟಂಗೆ ಮೂವರು ಶಾಸಕರು ಅಂದ್ರೆ ಕಂಪ್ಲಿಯಲ್ಲಿ ಆಗಿರ್ಬೋದು ಮತ್ತು ಕೂಲಿಯಲ್ಲಿ ಆಗಿರ್ಬೋದು ಮತ್ತು ಅಂದ್ರೆ ಬಳ್ಳಾರಿ ನಗರದಲ್ಲಿ ಆಗಿರ್ಬೋದು, ಎಲ್ಲ ಶಾಸಕರು ಮತ್ತು ಸಂಸದರು ಇದೇ ವಾಲ್ಮೀಕಿ ಹಗರಣ ಸಂಬಂಧಪಟ್ಟಂಗೆ ದಾಳಿ ಮಾಡ್ರಂತ ಹೇಳ್ತಾರೆ ಸರ್. ಬಟ್ ನಿಮಗೆ ಈಗ ಎಲ್ಲರೂ ಒಂದೇ
ಬ್ರದರ್ ನೋಡಪ್ಪ, ನಾನು ಕ್ಯಾಂಡಿಡೇಟ್ ಅಂತ ಬಂದಿದ್ದಾರೆ, ನನಗೆ ಕೇಳಿದ್ದೀನಿ, ಅದಕ್ಕೂ ನನಗೂ ಸಂಬಂಧ ಏನಿಲ್ಲ. ಅವ್ರು ಕೇಳಿರೋ ಪ್ರಶ್ನೆಗೂ ವಾಲ್ಮೀಕಿ ನಿಗಮಕ್ಕೂ ನನಗೆ ಸಂಬಂಧ ಏನಿಲ್ಲ.
ದಾಖಲೆ ಸಿಕ್ಕಿದಾವ, ಇಷ್ಟು ಲಕ್ಷ ಕೊಟ್ಟಿನಿ, ಅಷ್ಟಿಷ್ಟು ಮತದಾರ ಹೆಂಚಿನ ಅಂತ
ನೀನು ಏನು ಕೇಳಿದ್ರು ಕೂಡ ನನಗೆ ಅದಕ್ಕೆ ಸಂಬಂಧನೂ ಇಲ್ಲ, ಅದು ಎಂಥದ್ದು ಇಲ್ಲ.
ಇಲ್ಲ ಸರಿಗ ಬೆಳಗ್ಗೆಯಿಂದ ನಿಮ್
ಎಲ್ಲ ಹೇಳ್ ಕಳ್ಸಿದ್ದೀನಿ, ಎಲ್ಲ ಕೂಡ ಅವ್ರಿಗೆ ಸ್ಪಂದಿಸಿದೀನಿ ಕೂಡ. ಕರೆಕ್ಟಾಗಿ ಇ ಡಿ ಅವರು ಏನು ಕೇಳಿದಾರೆ ಎಲ್ಲ ಉತ್ತರ ಕೂಡ ನಾನು ಕೊಟ್ಟಿದ್ದೀನಿ.
ಸರ್, ನೋಟಿಸ್ ಗಿಟಿಸ್ ಏನಾದ್ರು ಕೊಟ್ಟಿದ್ದಾರೆ
ಯಾವುದೇ ಎಲ್ಲ ಎಲ್ಲ ಖುಷಿಯಿಂದ ಇದ್ರಿ ಸರ್. ಹೊರಗಡೆ ಬಂದಾಗ ಸರ್ ಖುಷಿಯಿಂದ ಇದ್ರಿ, ಯಾವುದೇ ರೀತಿ ಭಯ ಇಲ್ಲ, ಆತಂಕ ಇಲ್ಲ. ಎಲ್ಲ ಒಂದ್ ಕಡೆ ಕಾರ್ಯಕರ್ತರು ಸ್ವಲ್ಪ ಆತಂಕದಲ್ಲಿದ್ರಿ, ಏನಾಗುತ್ತೆ ಹಾಂ ಸರ್,
ಇವರೆಲ್ಲ ನನ್ನ ತಂದೆ ತಾಯಿ ಇದಾರಲ್ಲ, ಇವರೆಲ್ಲ ಮಠ ನನ್ಗೇನು ಭಯ ಇಲ್ಲ, ಏನಿಲ್ಲ.
ಅಲ್ಲ ಸರ್,
ಹಾಂ ಸರ್.
ಇವರೆಲ್ಲ
ಸರ್, ಈಗ
ಇವತ್ತ
ನನ್ನ ತಾಯ ಮಠ, ನಾ ಮಣ್ಣಾಗ ಹೋಗೋ ಮಠ ಗಂಡ ಹೆಂಡತಿ ನಾವ್ ಹಿಂಗೆ ಜನರ ಜೊತೆ ಇರೋದೇ ನಾವು.
ಸರ್ ಮೇಡಮ್ ಅವ್ರನ್ನು ಏನೋ
ಮೇಡಮ್ ಅವ್ರನ್ನೂ ಎನ್ಕ್ವೈರಿ ಮಾಡಿದ್ರ
ಯಾರು ಬಂದ್ರು ನಾನು ಯಾರ
ಎನ್ಕ್ವೈರಿ ಮಾಡಿದ್ರು?
ಮೇಡಮ್ ಅವ್ರನ್ನ?
ಇಲ್ಲ ಇಲ್ಲ, ನಾನು ನನಗೆ ಸಂಬಂಧಪಟ್ಟ ನಾನು ಮಾಡಿ
ಈಗ ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಈ ಡಾಕ್ಯುಮೆಂಟು ಅಥವಾ ಏನಾದ್ರು ಸೀಸ್ ಮಾಡಿದ್ರ ಅಥವಾ ಏನು ಇಲ್ಲ
ನಾನು ಆಸ್ತಿನೂ ಮಾಡಿಲ್ಲ, ಮಕ್ಕಳನ್ನ ಆಸ್ತಿ ಮಾಡ್ಕೊಂಡಿನಿ ನಾನು. ಏನ್ ಬಡದ್ರ ಅಷ್ಟೇ, ನಾನು ಏನಿಲ್ಲ.
ಅಲ್ಲ ಸರ್, ಈಗ ಇಡಿ ಅವ್ರು ಏನಾದ್ರು ಡಾಕ್ಯುಮೆಂಟು ಅಥವಾ
ಪಂಚನಾಮ ಐತೆ ನಾನು ಕೊಡ್ತೀನಿ, ತಗೊಂಡೋಗಿ.
ಏನ್ ಸರ್ಚ್ ಮಾಡಿದ್ರ ಸರ್?
ಏನ್ ಸ್ಟೇಟ್ಮೆಂಟ್ ಕೊಟ್ಟಿನಿ ಕೊಟ್ಟಿದ್ದೀನಿ ಅಷ್ಟೇ.
ಬೆಳಗ್ಗೆ ತನಕ ಇವತ್ತು ಏನ್ ಮಾಡುದು ಸರ್ ಅಷ್ಟೊತ್ತು?
ಏನು ಇದೇ ಸರ್ಚ್.
ಇಷ್ಟೊತ್ತು ಇಲ್ಲೇ ಇದ್ರಲ್ಲ.
ಈಗ ನೋಡಿ, ಅವ್ರ ಡ್ಯೂಟಿ ಅವ್ರು ಮಾಡ್ತಾರ್ರಿ.
ಅಲ್ಲ
ಹಾ
ಈಗ ಈಗ ಏನಾಗಿದೆ, ಅವ್ರಿಗೆ ಬೇಕಾದಂತ ದಾಖಲಾತಿ ಎಲ್ಲದು ಫೈಲ್ಸ್ ಗೀಲ್ಸ್ ಎಲ್ಲದು ಎಲ್ಲ ತೆಗೆದು ನೋಡಿ. ನಂದೇನಿಲ್ಲ, ಬರೀ ಸೊಂಡೂರು ಡೆವಲಪ್ಮೆಂಟು, ಆ ಡೆವಲಪ್ಮೆಂಟು, ಅದು ಫಾಲೋ ಅಪ್ ಬರೇ.
ಅಂದ್ರೆ ಇದು ರಾಜಕೀಯ ಪ್ರೇರಿತವಾಗಿ ಬಿಜೆಪಿ ಅಂದ್ರೆ ನೀವು
ನಾನು ಯಾವುದು ಅಂತ ಹೇಳಲ್ಲಪ್ಪ, ದೇವ್ರ ಕುಮಾರಸ್ವಾಮಿ ನೋಡ್ಕೊಂತಾನ ಕೊನೆಗೆ.
ಸರಿ
ಸರ್, ತಮ್ಮ ಬೆಂಬಲಿಗರಿಗೆ ಏನ್ ಹೇಳಕ್ ಬಯಸ್ತಾರೆ?
ನಮ್ ದೇವ್ರ ಮೇಲೆ
ಸಾಕಷ್ಟು ಜನ ಆತಂಕಕ್ಕೊಳಗಾಗಿದ್ರು ಇವತ್ತು, ಸಾಕಷ್ಟು ಜನ ತಾವು ಇಡೀ ವಿಚಾರಣೆ ಸಂದರ್ಭದಲ್ಲಿ.
ನನ್ನ ಮೇಲೆ ವಿಶ್ವಾಸ ಐತೆ, ಸಂತೋಷ್ ಲಾಡ್ ಸಾಹೇಬ್ರ ಮೇಲೆ ನಮ್ಮ ಮೇಲೆ ವಿಶ್ವಾಸ ಐತೆ ಜನಕ್ಕೆ ಯಾವತ್ತಿಗೂ ಕೂಡ. ಇವರೇ ನಮ್ಮ ನಾಯಕರು, ಇವರು ಜನರ ಪರವಾಗಿ ಅದಾರೆ, ಬಡವ್ರ ಪರವಾಗಿ ಅದಾರೆ, ಎಲ್ಲರ ಪರವಾಗಿ ಅಂತ ಇದಾರೆ. ಅವ್ರ ದಯ ಅವ್ರ ಆಶೀರ್ವಾದ ಇರೋ ಮಟ್ಟ ನಾವು ಬೇಕಾದ ಬಲ್ಲಿ ನಾವು ಫೇಸ್ ಮಾಡ್ತೀವಿ.
ಈಗ ಲಾಡ್ ಅವ್ರ ಹೆಸರು ತಗೊಂಡಿದ್ದಕ್ಕೆ ಒಂದು ಮಾತು, ಈಗ ಲಾಡ್ ಅವರು ನೇರ ನೇರವಾಗಿ ಮೋದಿ ಅವರನ್ನ ಬೈತಾರೆ, ಸೆಂಟ್ರಲ್ ಗವರ್ಮೆಂಟ್ ಅನ್ನ ಟೀಕೆ ಮಾಡ್ತಾರೆ, ನೀವು ನನ್ನ ಜೊತೆಗೆ ಚರ್ಚೆ ಬರ್ರಿ ಅಂತ ಓಪನ್ ಆಗಿ ಕರೀತಾರ. ಆದ ಏನಾರ ಉದ್ದೇಶ ನಿಮ್ಮನ್ನ ಟಚ್ ಮಾಡಿದಾರ ಅಂತ?
ಬ್ರದರ್, ನಾನು ಒಂದೇ ಒಂದು ಹೇಳ್ತೀನಿ, ನಾವು ಜನರ ಪರವಾಗಿ ಇದು ಬಂದಿದೀವಿ. ಅದು ಯಾವ್ದನ್ನ ಉದ್ದೇಶ ಇಟ್ಕೊಂಡ್ಲಿ ಲಾಸ್ಟಿಗೆ ಭಗವಂತಮ್ಮ ನಿದ್ದೆ ಇರ್ತಾನೆ ನೋಡೋಕೆ. ಅವ್ರು ಏನ್ ಕೇಳಿದ್ರೆ ಹೇಳ್ ಕಳ್ಸಿದ್ವಿ. ಮುಂದಿನ ದಿನದಾಗ ಕೂಡ ಅವ್ರಿಗೆ ಏನ್ ಸಪೋರ್ಟ್ ಬೇಕೋ ನಾವು ಮಾಡ್ತೀವಿ ಅಷ್ಟೇ.
ಸರ್, ಈಗ ನೋಟಿಸ್ ಏನನ್ನ ಕೊಟ್ಟೋಗಿದ್ದಾರೆ ಸರ್ ಮತ್ತೆ
ಕಾರ್ಯಕರ್ತರು
ಯಾವ್ದ ನೋಟಿಸ್ ಇಲ್ಲ,
ಇದು ಇಡಿ ಮತ್ತೆ?
ಪಂಚನಾಮ ಮಾಡ್ಕೊಂಡಿದ್ರು, ಪಂಚನಾಮೆ.
ಪಂಚನಾಮ ಐತದು. ಏ ಪಂಚನಾಮ ಐತ್ ನೋಡಿ ಕೊಡು, ಸೈನ್ ಮಾಡಿ ಕೊಟ್ಟಿದ್ದೀನಿ.
ಸರಿ ಸರ್, ಸರಿ.
ಜನ ಬಂದಿದ್ರು ಹಿಂಗೆ ಹಿಂಗೆ ಅಂತ.
ಓಕೆ, ಧನ್ಯವಾದ,
ಓಕೆನಾ?
Okay, thank you sir.
ಧನ್ಯವಾದಗಳು sir, ಧನ್ಯವಾದ.
Thank you very much. ಎಲ್ಲರೂ ನಮ್ಮರೆಲ್ಲ ಬಂದಿದ್ದಾರೆ. ನಮ್ಮ ತಂದೆ ತಾಯಿ ನಮ್ಮ ಅಣ್ಣದ್ರಿಗೆಲ್ಲ ಧನ್ಯವಾದ.
ಓಕೆ.
ಹೇಳಿ, ಇನ್ನು ಕೇಳಬೇಕು.
ಸರ್,
ಏನಿಲ್ಲ.
ಈಗ ಬೆಳಗ್ಗಿಂದ ಮಾಡಿದ್ರು ಸರ್, ಇಲ್ಲೇ ಒಂದ್ ಕಡೆ ನಿಮ್ಮ ಕಾರ್ಯ ಸಂಸದರ ಇರೋದ್ರಿಂದ ಮತ್ತು ಶಾಸಕರ ಅಕ್ಕರ ಶಾಸಕರು ಇಲ್ಲೇ ಒಂದ್ ಕಡೆ ಆತಂಕಕ್ಕೆ ಒಳಪಟ್ಟಿದ್ರು.
ಏನೇನಿಲ್ರಿ, ವಿಶ್ವಾಸ ಐತ್ರಿ.
ನಾನು ಒಂದೇ ನಿಮಿಷ, ಒಂದೇ ನಿಮಿಷ.
ವಿಶ್ವಾಸ ಇದೆ ನಮ್ ಜನಗಳಿಗೆ. ಯಾವತ್ತು ಗಿಡ ತುಕಾರಾಮ ತಲೆ ಬಗ್ಸ ಕೆಲಸ ಯಾವತ್ತು ಮಾಡಲ್ಲ ಅಂತ ಎಲ್ಲರಿಗೂ ಗೊತ್ತೈತೆ.
ಯಾಕೆ ಭಯ ನಾಗೇಂದ್ರ ಅವ್ರಿಗೂ ಕೂಡ ಇಡಿ ಅವರು ಇದೇ ರೀತಿ ಮಾಡಿ ಒಂದು ಅರೆಸ್ಟ್ ಮಾಡುವಂತ ಕೆಲಸ ಆಗಿತ್ತು. ಆ ಕಾರಣಕ್ಕೆ ನಿಮ್ ಕಾರ್ಯಕರ್ತರು ಹೆದರಿದ್ರು.
ನಾವು ನೋಡಿ ಒಂದೇ
ಎಲ್ಲ ನೀವು ಮಾಡಿದ್ದು.
ಈಗ ನೋಡಿ, ನಾನು
ಮಾಡಿದ್ದು. ತುಕಾರಾಮ್ ಅವ್ರಿಗೆ ಪ್ರಶ್ನೆಗಳ ಸುರಿಮಳೆ.
ಬಿಡಿ, ಅವ್ರು ನಾನು ಒಂದೇ ಹೇಳ್ತೀನಿ ಬ್ರದರ್.
ಬಂಧನದಲ್ಲಿ ತುಕಾರಾಮ್
ನಾವು ಯಾವಾಗ್ಲೂ ಕೂಡ ಮೂಲಾಧಾರಿತವಾಗಿ
ಲೋಟ ಲೀಟರ್ಗಟ್ಲೆ ನೀರು ಕುಡಿತಾ
ಸರ್, ನೀವು ಸ್ವಲ್ಪ ಈ ಕಡೆ ಬರ್ರಿ ಮೇಡಮ್ ಅಲ್ಲಿ ಕುಂದ್ರು. ಮೇಡಮ್ ಈ ಕಡೆ ಬರ್ರಿ. ಬೇಡ ಬೇಡ.
ನೋವೇಕನ್ಸ.
ಓಕೆ ಓಕೆ.
ಈಗ ನೋಡಿ, ಇಲಾಖೆ ಬೇಡ, ಇಲಾಖೆ ಕೂಡ ಇವತ್ತು ಕೂಡ ಅದು ಇರ್ತಕ್ಕಂಥ ತನ್ನ ಜವಾಬ್ದಾರಿ ನಿರ್ವಹಿಸಿದೆ.
ನೀವು ಭಯಪಡಿಸಿದ್ದು ನಮ್ಮ ಜನ ಏನು ಆತಂಕಕ್ಕೊಳಗಾಗಿಲ್ಲ.
ನಾನೊಬ್ಬ ಜನಪ್ರತಿನಿಧಿಯಾಗಿ ನಾನೇನ್ ಹೇಳ್ಬೇಕು ಅದನ್ನ ನಿರ್ವಹಿಸಿದ್ದೀನಿ. ಅರ್ಥ ಆಯ್ತಾ? ಮುಂದಿನ ದಿನದಲ್ಲಿ ಅವ್ರಿಗೆ ಏನ್ ಸಪೋರ್ಟ್ ಬೇಕೋ ನಾನು ಮಾಡ್ತೀನಿ.
ಓಕೆ, ಧನ್ಯವಾದಗಳು.
ಅದೇನು ಆಗಲ್ಲ. ಅವ್ರು ಕೂಡ ಇವಾಗ ಎಲ್ಲ ತಿಳಿಸ್ಕೊಟ್ಟಿವಿ, ಆ ಥರ ಈ ಥರ ಏನೇನು ಎಕ್ಸ್ಪ್ಲನೇಷನ್ ಬೇಕೋ ಅವ್ರಿಗೆಲ್ಲ ತಿಳಿಸಿದ್ದೀವಿ. ಅವರು ಕನ್ವಿನ್ಸ್ ಆಗಿದ್ದಾರೆ.
ಏನಾದರೂ ಡಾಕ್ಯುಮೆಂಟ್ ತೊಗೊಂಡು ಹೋದ್ರಾ ಸರ್ ನಿಮ್ಮ ಕಡೆಯಿಂದ?
ನನ್ನ ಮನೆಯಲ್ಲಿ ಒಂದು ತುಂಡು ಪೇಪರು ತೊಗೊಂಡಿಲ್ಲ, ತೊಗೊಂಡೋಗಿಲ್ಲ, ಒಂದು ರೂಪಾಯಿ ತೊಗೊಂಡೋಗಿಲ್ಲ. ಇಲ್ಲಿ ಪಂಚನಾಮ ಇದೆ, ಪಂಚನಾಮದಲ್ಲಿ ಬರೆದಿದ್ದಾರೆ ಸರ್ಚ್ ಪ್ರೊಟಿ ಪ್ರೊಸೀಡಿಂಗ್ಸಲ್ಲಿ ನಥಿಂಗ್ ವಾಸ್ ಸೀಸ್ಡ್ ಅಂತ ಬರೆದಿದ್ದಾರೆ. ಒಂದು ರೂಪಾಯಿ ಆಗಿರ್ಬೋದು, ಒಂದು ಪೇಪರ್ ಆಗಿರ್ಬೋದು, ನನ್ನ ಮನೆಯಿಂದ ಹೋಗಿಲ್ಲ. ನಿಮ್ಮ ಮೀಡಿಯಾದಲ್ಲಿ ನೋಡ್ತಿದ್ದೆ, ಅದೇನೋ ಸಿಕ್ಕಿದೆ ಅದು ಸಿಕ್ಕಿದೆ ಅಂತೇಳಿ. ಅವೆಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸ್, ನಿಮ್ಗೆ ಯಾರು ಕೊಡ್ತಾರೆ ಏನೋ ಗೊತ್ತಿಲ್ಲ, ಅವೆಲ್ಲ ಫೇಕ್ ಡಾಕ್ಯುಮೆಂಟ್ಸ್. ನನ್ನ ಮನೆಯಲ್ಲಿ ಒಂದು ಪೇಪರು ಸಿಗಲಿಲ್ಲ, ಒಂದು ರೂಪಾಯಿ ಹಣನೂ ಸಿಗಲಿಲ್ಲ.
ಸರ್, ಇದರಿಂದ ಷಡ್ಯಂತ್ರ ಇದೆ ಅಂತ ಅನಿಸ್ತದೆ ಸರ್?
ಷಡ್ಯಂತ್ರ ಅಂದರೆ ರಾಜಕೀಯ ಅಂದಾಗ ಷಡ್ಯಂತ್ರ ಇರುತ್ತೆ. ಷಡ್ಯಂತ್ರ ಅವರು ಮಾಡ್ತಾರೆ, ಸಮಯ ಬಂದಾಗ ನಾವು ಮಾಡಬೇಕಾಗುತ್ತೆ. ರಾಜಕೀಯದಲ್ಲಿ ಎಲ್ಲ ಇರುತ್ತೆ, ಇವೆಲ್ಲ ಫೇಸ್ ಮಾಡ್ಕೊಂತ ಹೋಗ್ಬೇಕು. ರಾಜಕೀಯದಲ್ಲಿ ಇಂಥ ರೈಡ್ಗಳು ಆಗ್ತಿರ್ತವೆ, ಇನ್ನೊಂದು ತೊಂದರೆಗಳು ಬರ್ತಿರ್ತವೆ, ಎದುರಾಳಿಗಳು ಇರ್ತವೆ. ಅವನ್ನೆಲ್ಲ ಇದಾವೆ ಅಂತೇಳಿ ನಾವು ರಾಜಕೀಯ ಮಾಡೋಕ್ಕೆ ಇರೋಂಗೆ ಆಗಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಜೊತೆಗಿದೆ, ನಮ್ಮ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಜೊತೆಗಿದ್ದಾರೆ, ರಾಹುಲ್ ಗಾಂಧೀಜಿ ಅವರು ನಮ್ಮ ಜೊತೆಗಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರು ನಮ್ಮ ಜೊತೆಗಿದ್ದಾರೆ, ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ.
ಸರ್, ಸತತವಾಗಿ ಹದಿನಾಲ್ಕರಿಂದ ಹದಿನೈದು ಗಂಟೆಗಳ ಕಾಲ ವಿಚಾರಣೆ ಆಯ್ತು. ಈ ಸಂದರ್ಭದಲ್ಲಿ ನಿಮ್ಮ ರಾಜ್ಯ ರಾಷ್ಟ್ರೀಯ ನಾಯಕರು ಕರೆ ಮಾಡಿ
ಇಲ್ಲ, ಫೋನ್ ಯೂಸ್ ಮಾಡೋಕ್ಕಿಲ್ಲಲ್ಲ. ಫೋನ್ ಈಗ ಹೋಗೋ ಟೈಮ್ಗೆ ನಾವು ತೊಗೋಬೋದು, ಯೂಸ್ ಮಾಡ್ಬೋದು. ಈಗ ರಾತ್ರಿ ನೋಡಬೇಕು.
ಸರ್, ಈಗ ಹೆಚ್ಚಿನ ವಿಚಾರಣೆಗೆ ಏನಾದರೂ ಬನ್ನಿ ಅಂತ ನೋಟಿಸ್ ಕೊಟ್ಟಿದ್ದಾರೆ?
ನನಗೇನೇನು ನೋಟಿಸ್ ಏನು ಕೊಡಲಿಲ್ಲ. ಇಲ್ಲ, ನನಗೇನು ನೋಟಿಸ್ ಏನು ಕೊಡಲಿಲ್ಲ. ಕೆಲವಷ್ಟು ಡಾಕ್ಯುಮೆಂಟ್ಸ್ ಏನೋ ಬ್ಯಾಂಕ್ ಡೀಟೇಲ್ಸ್ ಏನನ್ನ ಫರ್ನಿಷ್ ಮಾಡಂದರೆ ಅದನ್ನು ಆಮೇಲೆ ಅಕೌಂಟೆಂಟ್ ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ದೀನಿ, ಕಳಿಸ್ಕೊಡ್ತೀನಿ.
ರಾಜಕೀಯವಾಗಿ ಭರತ್ ರೆಡ್ಡಿ ಅವ್ರನ್ನ ಮುಗಿಸುವಂತ
ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್.
ಜನ ಆಶೀರ್ವಾದ ತಾಯಿ ದುರ್ಗಮ್ಮ ಇರೋವರೆಗೆ ಭರತ್ ರೆಡ್ಡಿನ ಮುಗಿಸೋಕೆ ಯಾರ ಕೈಲಿ ಆಗಲ್ಲ.
ಸರ್, ಈಗ ಒಟ್ಟಾರೆ ಈಗ ಇವತ್ತು ಬಳ್ಳಾರಿಯಲ್ಲಿ ನಿಮ್ಮ ಮೇಲೆ ಮಾತ್ರ ಅಲ್ಲ, ತುಕಾರಾಮ್ ಅವ್ರ ಮನೆ ಮೇಲೆ ದಾಳಿ ಇತ್ತು, ಕಂಪ್ಲಿ ಗಣೇಶ್ ಅವ್ರ ಮೇಲೆ ದಾಳಿ ಇತ್ತು, ಕೂಡ್ಲಿಗಿ ಶಾಸಕರ ಮನೆ ಮೇಲೆ ದಾಳಿ ಇತ್ತು. ಇವನ್ನೆಲ್ಲ ನೋಡಿದಾಗ ಒಂಥರ ಎಲ್ಲೋ ಒಂದು ಕಡೆ ಅನುಮಾನ ಬರುತ್ತೆ ಅಂತ ಅನ್ಸುತ್ತೆ ಸರ್.
ಕಾಂಗ್ರೆಸ್ ನಾಯಕರು
ಕಾಂಗ್ರೆಸ್ ನಾಯಕರು
ಅದು ಇಡೀ ಭಾರತ ದೇಶದಲ್ಲಿ ನಡೀತಿದೆ.
ಏನು ಬಳ್ಳಾರಿ ಒಂದೇ ಅಲ್ಲ, ಇಡೀ ಭಾರತ ದೇಶದಲ್ಲಿ ಕಾಂಗ್ರೆಸ್ ನಾಯಕರ ಮೇಲೆ ನಡೀತಿದೆ. ಆದರೆ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಕಾರ್ಯಕರ್ತರು ಯಾವತ್ತೂ ಶಕ್ತಿಯುತವಾಗಿ ಇಂಥವು ಎಷ್ಟೇ ಷಡ್ಯಂತ್ರಗಳು ನಡೆದರೂ ಅದನ್ನು ಬಲವಾಗಿ ಅದನ್ನು ಎದುರಿಸ್ತಾರೆ.
ಈ ತನಿಖಾ ಸಂಸ್ಥೆಗಳಿಗೆ ಬಳ್ಳಾರಿ ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ ಸರ್? ಅದರಲ್ಲಿ ಕಾಂಗ್ರೆಸ್ ನಾಯಕರಂದ್ರೆ
ಏನೋ ಅವ್ರ ಪ್ರೀತಿ, ನಮ್ಮನ್ನು ನೋಡಬೇಕು, ಒಳ್ಳೆಯವರು ಕಾಂಗ್ರೆಸ್ ಅವ್ರು, ಒಳ್ಳೆಯವರು, ಅವ್ರನ್ನ ಹೋಗಿ ಭೇಟಿಯಾಗೋಣ ಅಂತ ಇರ್ಬೋದು ಅವರು.
ತವ್ರ ಮನೆ.
ಮತ್ತೆ ವಿಚಾರಣೆಗೆ ಬರಲಿಕ್ಕೆ ಅಥವಾ ಈ ಥರ ಏನು ಹೇಳಿಲ್ಲ ಸರ್?
ಏನು ನನ್ನ ಹೇಳ್ತಿದ್ದೀನಿ, ನೀವು ಬೆಳಿಗ್ಗೆಯಿಂದ ಟಿ ವಿಯಲ್ಲಿ ಅದೇನೋ ನಲ್ವತ್ತು ಕೋಟಿ ಐವತ್ತು ಕೋಟಿ ಅಂತೇಳಿ ಏನು ತೋರಿಸ್ತಿದ್ದೀರಿ, ಎಲ್ಲ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ಸು. ಇಲ್ಲಿ ಪಂಚನಾಮ ನಿಮ್ಮ ಕಣ್ಣು ಮುಂದೆ ಇದೆ.
ಒಂದು ಸ್ವಲ್ಪ ಹ್ಞೂ ಅದೊಂದು ಡಾಕ್ಯುಮೆಂಟ್
ಏನೂ ಸೀಸ್ ಆಗಿಲ್ಲ, ನಥಿಂಗ್ is seized, ಏನೂ ಸೀಸ್ ಆಗಿಲ್ಲ ಅಂತೇಳಿ ಪಂಚನಾಮದಲ್ಲಿ ಅವರೇ ಬರೆದಿದ್ದಾರೆ. ನನ್ನ ಮನೆಯಲ್ಲಿ ಒಂದು ರೂಪಾಯಿ ದುಡ್ಡಾಗಿರ್ಬೋದು, ಒಂದು ಪೇಪರ್ ಆಗಿರ್ಬೋದು, ಅವ್ರು ಸೀಸ್ ಮಾಡ್ಕೊಂಡು ತೊಗೊಂಡೋಗಿಲ್ಲ.
ಸರ್, ಅದೊಂದು ಸ್ವಲ್ಪ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.